ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತೀನಿ. Its me priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಿನ್ನೆ ಗುರುಪೂರ್ಣಿಮಾ ದಿನ ಇತ್ತಲ್ವ, ಅದಕ್ಕೆ ನಾವು ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ವಿ. ಅಲ್ಲಿ ನಿನ್ನೆ ಸಾಯಂಕಾಲ ಹೋಗಿದ್ದಿದ್ದು ನಾವು, ಮಧ್ಯಾಹ್ನ ಬೆಳಗ್ಗೆ ಹೋಗೋಕ್ಕಾಗಿಲ್ಲ. ಒಂದು 6 ಗಂಟೆ 6:30 ಆ ಟೈಮಲ್ಲಿ ಹೋಗಿದ್ವಿ. ಆದರೂ ಅಷ್ಟು ಟೈಮಲ್ಲಿ ಹೋದ್ರೂ ಎಷ್ಟು ಜನ ಇದ್ದರು ಗೊತ್ತಾ? ತುಂಬಾ ಜನ ಇದ್ದರು ಅಲ್ಲಿ ಪೂಜೆಗೆ ಅಂತ. ನೆನ್ನೆ ಒಳ್ಳೆಯ ದಿನ ಅಂತ, ಅಂದರೆ ಗುರುಪೂರ್ಣಿಮಾ ಅಲ್ವಾ, ತುಂಬ ಒಳ್ಳೆಯ ದಿನ ಅಂದ್ಬಿಟ್ಟು ಜಾಸ್ತಿ ಜನ ಬಂದಿದ್ದರು. ನಾವು ಹೋಗಿದ್ವಿ ಅಲ್ಲಿ ಟೆಂಪಲ್ಗೆ. ನಾವು ದೇವ್ರನ್ನ ಒಂದು ರೌಂಡ್ ಹಾಕ್ಕೊಂಡು ಬರೋ ಅಷ್ಟರಲ್ಲಿ ಮಹಾಮಂಗಳಾರತಿ ಪೂಜೆ ಆಯಿತು. ಅದಕ್ಕೆ ನಮಗೆ ಏನಂದರೆ ನಿನ್ನೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು, ಆರತಿ ಕೊಡ್ತು. ಎಷ್ಟು ಎಷ್ಟು ಟೈಪಲ್ಲಿ ಮಹಾಮಂಗಳಾರತಿ ಮಾಡ್ತಾಯಿದ್ರಂದರೆ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ನಾವಂತೂ ತುಂಬ ಅದೃಷ್ಟ ಮಾಡಿದ್ವಿ. ಟೈಮ್ ಕರೆಕ್ಟಾಗಿ ನಮಗೆ ಸಿಕ್ತಲ್ವ ಮಹಾಮಂಗಳಾರತಿ, ಅದಕ್ಕೆ ತುಂಬ ಖುಷಿ ಆಯಿತು. ಹಾಗೆಯೇ ನಾನೊಂದು ವ್ಲಾಗ್ ಮಾಡಿಕೊಂಡೆ. ಚೆನ್ನಾಗಿರುತ್ತೆ ಅಲ್ವಾ, ಒಂದು ಮೆಮೊರಿಯಾಗಿರುತ್ತೆ ಅಂದ್ಬಿಟ್ಟು ನಾನೊಂದು ವಿಡಿಯೋ ಮಾಡಿಕೊಂಡೆ ಅಲ್ಲಿ ದೇವ್ರನ್ನ. ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಯಾವಾಗನ ಬೇಕಾದರೆ ನೋಡ್ಕೋಬಹುದು ಅಲ್ವಾ, ಅದಕ್ಕೆ. ಮತ್ತು ಅಲ್ಲೇ ಊಟನೂ ಕೊಡ್ತಾಯಿದ್ರು. ಅಲ್ಲೇ ಊಟ ತಿಂದ್ಕೊಂಡು ಮನೆಗೆಲ್ಲ ಬರೋ ಅಷ್ಟರಲ್ಲಿ ಒಂದು 7, 7:30 ಆಗಿತ್ತು. ಇಷ್ಟೇ ಫ್ರೆಂಡ್ಸ್ ವ್ಲಾಗ್. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.